ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? Welcome back to my channel Lavanya Ranjith vlogs. ನಾನು ನಿಮ್ಮ ಲಾವಣ್ಯ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಮಾರ್ನಿಂಗಿಂದ ಲಾಗ್ಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತು ತಿಂಡಿಗೆ ಪಡ್ಡು ಮಾಡ್ಕೊಳ್ಳೋಣ ಅಂತ, ಚಿಟ್ಟಿಗೂ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಅಂತ ಅದಕ್ಕೆಲ್ಲ ವೆಜಿಟೇಬಲ್ಸು ಕ್ಯಾರೆಟ್ ಅದೆಲ್ಲ ಹಾಕಿ ಮಾಡ್ಕೊಳ್ಳೋಣ ಸ್ವಲ್ಪ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಬನ್ನಿ, ಏನೇನು ಮಾ ಏನೇನು ರೆಡಿ ಮಾಡ್ಕೊಂಡು ಅದಕ್ಕೆ ಪಡ್ಡು ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನನ್ನ ಗಿಡಕ್ಕೆಲ್ಲ ಸ್ವಲ್ಪ ನೀರು ಹಾಕ್ಕೊಂಡು ಬಾಗಿಲೆಲ್ಲ ಒರೆಸಿ ಅದಕ್ಕೆ ಒಂಚೂರು ಅರಿಶಿನ ಕುಂಕುಮ ಇಟ್ಟು ಸಿಂಪಲ್ಲಾಗಿ ರಂಗೋಲಿ ಹಾಕ್ಕೊಂಡಿದ್ದೀನಿ. ಈಗ ದೋಸೆ ಹಿಟ್ಟೆಲ್ಲ ಚೆನ್ನಾಗಿ ಬಂದಿತ್ತು. ಅದರಲ್ಲಿ ಸ್ವಲ್ಪ ಎಲ್ಲನೂ ಮಾಡೋಕ್ಕೋಗಲ್ಲ, ನಮಗೆ ಸ್ವಲ್ಪ ಆದರೆ ಸಾಕಾಗುತ್ತೆ. ಹಂಗಾಗಿ ಸಾಲ್ಟೆಲ್ಲ ಅದು ಎಲ್ಲ ಹಾಕ್ದಂಗೆ ಸ್ವಲ್ಪ ಎತ್ತಿಡ್ತೀನಿ ಫ್ರಿಜ್ಜಲ್ಲಿ, ನೀರೇನು ಮಿಕ್ಸ್ ಮಾಡ್ದಂಗೆ. ಅದರಲ್ಲಿ ಸ್ವಲ್ಪ ತೊಗೊಂಡು ಇದಕ್ಕೆ ಒಂಚೂರು ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಈರುಳ್ಳಿ ಜೊತೆಗೆ ಒಂಚೂರು ಕ್ಯಾರೆಟ್ ಹಾಕ್ಕೊಂಡು, ಕ್ಯಾರೆಟ್ಗೆ ಒಂಚೂರು ಸಬ್ಬಕ್ಕಿ ಸೊಪ್ಪು, ಸಬ್ ಸಬ್ಬಿಗೆ ಸೊಪ್ಪು ಅಂತಾರಲ್ಲ ಅದು ಅದು ಹಾಕ್ಕೊಂಡು ಅದ್ರ ಜೊತೆಗೆ ಒಂದೆರಡು ಮೆಣಸಿನ್ಕಾಯಿ ಹಾಕ್ಕೊಂಡು ಅದಕ್ಕಾಗಷ್ಟು ಒಂಚೂರು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಈ ಕಡೆ ಪಡ್ಡು ಹಾಕೋಕ್ಕೆ ರೆಡಿ ಮಾಡ್ಕೊಂಡಿದ್ದೆ. ಅದು ಬಿಸಿ ಆಗ್ತಾ ಬಂದಿತ್ತು. ಅದಕ್ಕೆ ಒಂಚೂರು ಆಯಿಲ್ ಹಾಕ್ಕೋತಾ ಇದ್ದೀನಿ. ಒಂಚೂರು ಆಯಿಲ್ ಹಾಕ್ಕೊಂಡು ಅದ್ರ ಜೊತೆಗೆ ಬಿಸಿ ಆಗಿತ್ತು, ಅದಕ್ಕೆ ಪಡ್ಡು ಹಿಟ್ಟು ಹಾಕಿಡ್ತಾ ಇದ್ದೀನಿ. ಎಲ್ಲ ಹಾಕ್ಕೊಂಡಿದ್ದಾಯಿತು. ಹಾಕ್ಕೊಂಡಿದ್ದಾದಮೇಲೆ ಅದನ್ನು ಬೇಯೋಕ್ಕೆ ಬಿಡಬೇಕು. ಸ್ವಲ್ಪ ಅದ್ರ ಮೇಲೇ ಒಂಚೂರು ಆಯಿಲ್ ಹಾಕ್ಕೊಂಡು ರೆಡಿ ಆಗುತ್ತೆ. ಆ ಕಡೆ ಈ ಕಡೆ ಎಲ್ಲ ಇದು ಬೇಯೋದಕ್ಕೆ ಬಿಟ್ಟಿದ್ದೀನಿ. ಬಿಟ್ಟಿದ್ದಾದಮೇಲೆ ತೊಗೋತಾ ಇದ್ದೀನಿ. ಇದಕ್ಕೇನು ಚಟ್ನಿ ಅದೆಲ್ಲ ಏನು ಮಾಡ್ಕೊಳ್ಳಲ್ಲ, ಯಾಕಂದರೆ ನಾನು ಚಿಟ್ಟು ಇಬ್ಬರೇ ಇರ್ತೀವಿ. ರಂಜಿತ್ ಈ ಚಟ್ನಿ ಅಂಥದ್ದೆಲ್ಲ ಅವ್ರಿಗೆ ಇಷ್ಟನೇ ಆಗಲ್ಲ. ಹಂಗಾಗಿ ಚಿಟ್ಟು ಹಾಗೆ ತಿನ್ಕೋತಾಳೆ, ಅವಳು ಚಟ್ನಿ ಎಲ್ಲ ಅಭ್ಯಾಸ ಇಲ್ಲ. ನಾನು ಇದ್ರ ಜೊತೆಗೆ ಚಟ್ನಿ ಪುಡಿ ಒಂಚೂರು ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ನಾನು ನಾನು ತಿಂದೆ. ಚೆನ್ನಾಗಿತ್ತು, ಚೆನ್ನಾಗಿ ಬಂದಿತ್ತು ಪಡ್ಡು. ಒಂದ್ಸಲ ನೀವು ಟ್ರೈ ಮಾಡಿ. ಇದಾದಮೇಲೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ನೆನ್ನೆದು ಹೂವು ಎಲ್ಲ ತೆಗೆದು ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಮಲ್ಲಿಗೆ ಹೂವು ಇತ್ತು, ಅದನ್ನು ಕಟ್ಟಿ ರೆಡಿ ಮಾಡ್ಕೊಂಡಿದ್ದೆ. ಅದನ್ನು ಸ್ವಲ್ಪ ಸ್ವಲ್ಪ ಇಡ್ತಾಯಿದ್ದೀನಿ. ಇದೆಲ್ಲ ಇಟ್ಟು ಗ್ಯಾಸ್ಗೆಲ್ಲ ಅರಿಶಿನ ಕುಂಕುಮ ಇಟ್ಕೊಂಡು ಅದಕ್ಕೂ ಪೂಜೆ ಮಾಡ್ತೀನಿ. ಇಟ್ಕೊಂಡು ಈಗ ಸ್ವಲ್ಪ ದೀಪ ದೀಪ ಹಚ್ಕೊಂಡು ಕಡ್ಡಿ ಹಚ್ಚಿ ಪೂಜೆ ಎಲ್ಲ ರೆಡಿ ಪೂಜೆಗೆ ರೆಡಿ ಮಾಡಿಕೊಂಡು ಮಂಗಳಾರತಿ ಮಾಡಿ ಮಂಗಳಾರತಿನೂ ಆಯಿತು. ಈ ಕಡೆ ನನ್ನ ಹಸ್ಬೆಂಡನು ಮತ್ತು ನನ್ನ ಮಗಳಿದ್ದರು, ಅವ್ರಿಗೆಲ್ಲ ಒಂಚೂರು ಮಂಗಳಾರತಿ ಕೊಟ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗೋದಿತ್ತು. ಚೆನ್ನಾಗಿರುತ್ತೆ ಆನೇಕಲ್ಲಲ್ಲಿ. ನಾವಿರೋ ಜಾಗದಿಂದ ಸ್ವಲ್ಪ ದೂರ ಆಗುತ್ತೆ ದೇವಸ್ಥಾನ ಆನೇಕಲ್ಲು. ಅಲ್ಲಿ ತುಂಬ ಚೆನ್ನಾಗಿದೆ ಶನಿ ಮಹಾತ್ಮನ ದೇವಸ್ಥಾನ ಅದು. ಅಲ್ಲಿ ವಿಡಿಯೋ ಮಾಡಿ ಹಾಕಿದ್ದೀನಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಹೋದ್ರೇ ಒಂಥರ ಏನೋ ನೆಮ್ಮದಿ ಅನಿಸುತ್ತೆ, ಪೀಸ್ಫುಲ್ಲಾಗಿರುತ್ತೆ. ಅಲ್ಲಿ ಆಂಜನೇಯನ ದೇವಸ್ಥಾನ ಇದೆ, ಮತ್ತು ಮಂಜುನಾಥನ ದೇವಸ್ಥಾನ, ಮತ್ತು ಇನ್ನೊಂದು ರಾಘವೇಂದ್ರ ಸ್ವಾಮಿ ದೇವಸ್ಥಾನ. ದೊಡ್ಡದಾಗಿ ಎಷ್ಟು ಒಂಥರ ಪ್ರಶಾಂತವಾಗಿರುತ್ತೆ ಆ ದೇವಸ್ಥಾನಕ್ಕೆ ಹೋದ್ರೇ. ಅಲ್ಲಿ ಮಧ್ಯದಲ್ಲಿ ಸ್ವಲ್ಪ ಜಾಗ ಇದೆ, ಆ ಜಾಗದಲ್ಲಿ ಚಿಟ್ಟು ಚೆನ್ನಾಗಿ ಆಡ್ತಿದ್ಲು. ಅವಳು ಆ ದೇವಸ್ಥಾನಕ್ಕೆ ಹೋದರೆ ಸಾಕು, ದೇವ್ರು ನೋಡೋಕೆ ಬರಲ್ಲ, ದೇವ್ರ ದರ್ಶನನೂ ಮಾಡಲ್ಲ, ಯಾವಾಗೂ ಅಲ್ಲಿ ಆಡ್ತಿರ್ತಾಳೆ, ಕರೆದ್ರೂ ಬರಲ್ಲ, ಅಷ್ಟು ಆಡ್ತಿರ್ತಾಳೆ. ಇದು ರಾಘವೇಂದ್ರ ಸ್ವಾಮಿ ದೇವಸ್ಥಾನ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಮತ್ತು ಈ ಆಂಜನೇಯನ ದೇವಸ್ಥಾನ ಒಂದೇ ಜಾಗದಲ್ಲಿರುತ್ತೆ. ಇಲ್ಲಿ ಆಡ್ತಿದ್ದಾಳೆ ನೋಡಿ ಚಿಟ್ಟು, ಎಷ್ಟು ಕರೆದ್ರೂ ಬರಲ್ಲ, ಆಡ್ತಾನೇ ಇರ್ತಾಳೆ ಆಡ್ತಾನೇ ಇರ್ತಾಳೆ. ಯಾರಿದ್ದಾರೆ ಯಾರಿಲ್ಲ ಏನು ಭಯನೇ ಇರಲ್ಲ ಅವಳಿಗೆ. ಅವಳನ್ನ ಸ್ವಲ್ಪ ಹೊತ್ತು ಆಡಿಸ್ಕೊಂಡು ಕರೆದ್ವಿ, ಕೊನೆಗೂ ಬರಲಿಲ್ಲ. ಕೊನೆಗೆ ಅವರಪ್ಪ ಎತ್ಕೊಂಡೇ ಬರಂಗಾಯಿತು, ಹತ್ಕೊಂಡೇ ಬಂದ್ಲು ಕೊನೆಯಲ್ಲಿ. ಓಡ್ಕೊಂಡು ಓಡ್ಕೊಂಡು ಹೋಗ್ತಾಳೆ ಕರ್ಕೊಳಕ್ಕೆ ಹೋದರೆ. ಇದು ಇವತ್ತಿನ ವಿಡಿಯೋ. ಎಲ್ಲರಿಗೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನೋಡಿದ್ದಕ್ಕೆ ತುಂಬ thank you.